ವನ್ಯಜೀವಿಗಳಾಯ್ತು, ಇದೀಗ ಜಲಚರಗಳ ಸರದಿ. ಚಾಮರಾಜನಗರದಲ್ಲಿ ಮೀನುಗಳ ಮಾರಣ ಹೋಮ ನಡೆದಿದೆ. ಕೆರೆಯ ದಡದಲ್ಲಿ ತೇಲ್ತಾ ಇವೆ ಮೀನುಗಳು. ಚಾಮರಾಜನಗರ ತಾಲೂಕು ದೊಡ್ಡ ಕೆರೆಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ವನ್ಯಜೀವಿಗಳಾಯ್ತು, ಇದೀಗ ಜಲಚರಗಳ ಸರದಿ. ಚಾಮರಾಜನಗರದಲ್ಲಿ ಮೀನುಗಳ ಮಾರಣ ಹೋಮ ನಡೆದಿದೆ. ಕೆರೆಯ ದಡದಲ್ಲಿ ತೇಲ್ತಾ ಇವೆ ಮೀನುಗಳು. ಚಾಮರಾಜನಗರ ತಾಲೂಕಿನ ದೊಡ್ಡ ಕೆರೆಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಇನ್ನು ಮೀನುಗಳಿಗೆ ವಿಷ ಹಾಕಿದ್ರ ಕಿಡಿಗೇಡಿಗಳು ಎನ್ನುವಂತಹ ಅನುಮಾನ ಮೂಡ್ತಾ ಇದೆ. ಇದರಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದೆ ನೂರಾರು ಕುಟುಂಬಗಳು. ಸಂಕಷ್ಟಕ್ಕೆ ಸಿಲುಕಿದೆ 120 ಕುಟುಂಬಗಳು. ಇನ್ನು ಈ ಕುಟುಂಬಗಳು ಸೂಕ್ತ ಪರಿಹಾರಕ್ಕಾಗಿ ಆಗ್ರಹಿಸ್ತಾ ಇದ್ದಾರೆ. ಮೀನುಗಾರಿಕೆ ನಡೆಸಲು ಗುತ್ತಿಗೆಯನ್ನ ಪಡೆದಿದೆ ನಿಸರ್ಗ ಮೀನುಗಾರರ ಸಂಘ. ಸಂಕಷ್ಟಕ್ಕೆ ಸಿಲುಕಿದೆ ಮೀನುಗಾರಿಕೆಯನ್ನ ನಂಬಿದ್ದ ಕುಟುಂಬಸ್ಥರು. ಇನ್ನು ಈ ಹಿಂದೆಯೂ ಕೂಡ ಚಾಮರಾಜನಗರದ ಮಲೆಮಹದೇಶ್ವರ ಬೆಟ್ಟದ ಆ ಒಂದು ವ್ಯಾಪ್ತಿಯಲ್ಲಿ 5 ಹುಲಿಗಳ ಮಾರಣ ಹೋಮ ನಡೆದಿತ್ತು. ಒಂದು ತಾಯಿ ಹುಲಿ ಹಾಗೂ 4 ಹುಲಿ ಮರಿಗಳು ವಿಷ ತಿಂದು ಸಾವಿಗೀಡಾಗಿದ್ರು, ವಿಷವಿಟ್ಟಿದ್ರು ಆ ಹುಲಿಗಳಿಗೆ. ಇದೀಗ ಇನ್ನೂ ಆ ಪ್ರಕರಣ ಮಾಸಿಯೇ ಇಲ್ಲ. ಈಗ ಮತ್ತೊಂದು ಅದೇ ರೀತಿಯಾದಂತಹ ಘಟನೆ ಅದೇ ವ್ಯಾಪ್ತಿಯಲ್ಲಿ ಬಂದಿರುವಂಥದ್ದು, ಅಂದರೆ ಚಾಮರಾಜನಗರ ತಾಲೂಕಿನಲ್ಲೇ ನಡೆದಿರುವಂಥದ್ದು. ಇಲ್ಲಿ ಮೀನುಗಳ ಮಾರಣ ಹೋಮವಾಗಿದೆ. ಇನ್ನು ಕೆರೆಯ ದಡದಲ್ಲಿ ತೇಲ್ತಾ ಇವೆ ಮೀನುಗಳು. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಚಾಮರಾಜನಗರ ತಾಲೂಕಿನ ದೊಡ್ಡ ಕೆರೆಯಲ್ಲಿ ಘಟನೆ ನಡೆದಿರುವಂಥದ್ದು. ಇನ್ನು ಏಕಾಏಕಿ ಇಷ್ಟೊಂದು ಮೀನುಗಳು ಸಾಯೋದಕ್ಕೆ ಏನು ಕಾರಣ? ಮೀನುಗಳಿಗೆ ವಿಷ ಹಾಕಿದ್ರ ಕಿಡಿಗೇಡಿಗಳು ಎನ್ನುವಂತಹ ಅನುಮಾನ ಮೂಡ್ತಾ ಇದೆ. ಇನ್ನು ಈ ಮೀನುಗಾರಿಕೆಯನ್ನೇ ನಂಬಿ ನೂರಾರು ಕುಟುಂಬಗಳು ಜೀವನವನ್ನ ನಡೆಸ್ತಾ ಇದ್ವು. ಇದೀಗ ಸಂಕಷ್ಟಕ್ಕೆ ಸಿಲುಕಿದೆ 120 ಕುಟುಂಬಗಳು. ಸೂಕ್ತ ಪರಿಹಾರಕ್ಕಾಗಿ ಆಗ್ರಹಿಸಲಾಗ್ತಾ ಇದೆ. ಇನ್ನು ಮೀನುಗಾರಿಕೆ ನಡೆಸಲು ಗುತ್ತಿಗೆಯನ್ನ ಪಡೆದಿದ್ರು ನಿಸರ್ಗ ಮೀನುಗಾರರ ಸಂಘ. ಇನ್ನು ಸಂಕಷ್ಟಕ್ಕೆ ಸಿಲುಕಿದೆ ಮೀನುಗಾರಿಕೆಯನ್ನ ನಂಬಿದ್ದಂತಹ ಕುಟುಂಬಸ್ಥರು. ಇನ್ನು ಈ ರೀತಿಯಾದಂತಹ ಏಕಾಏಕಿ ಇಷ್ಟೊಂದು ಮೀನುಗಳು ಸಾಯೋದಕ್ಕೆ ಕಾರಣ ಏನು ಎನ್ನುವಂತಹ ಒಂದು ಕುತೂಹಲ ಕೂಡ ಮೂಡಿದೆ. ಮೀನುಗಳಿಗೆ ಏನಾದರೂ ಕಿಡಿಗೇಡಿಗಳು ವಿಷವಿಟ್ರ ಎನ್ನುವಂತಹ ಅನುಮಾನ. ಇತ್ತೀಚೆಗಷ್ಟೇ 5 ಹುಲಿಗಳು ಸಾವನ್ನಪ್ಪಿದ್ವು. ಈಗ ವನ್ಯಜೀವಿಗಳಾಯಿತು, ಇದೀಗ ಜಲಚರಗಳ ಸರದಿ ಎನ್ನುವಂತಿದೆ. ಚಾಮರಾಜನಗರದಲ್ಲಿ ಮೀನುಗಳ ಮಾರಣ ಹೋಮ ಆಗಿರುವಂಥದ್ದು. ಕೆರೆಯ ದಡದಲ್ಲಿ ಸಾಕಷ್ಟು ಮೀನುಗಳು ತೇಲ್ತಾ ಇವೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಚಾಮರಾಜನಗರ ತಾಲೂಕಿನ ದೊಡ್ಡ ಕೆರೆಯಲ್ಲಿ ಈ ಘಟನೆ ನಡೆದಿದೆ. ಇನ್ನು ಮೀನುಗಳಿಗೆ ಕಿಡಿಗೇಡಿಗಳು ವಿಷವಿಟ್ರ ಎನ್ನುವಂಥ ಅನುಮಾನ ಮೂಡ್ತಾ ಇದೆ. ಇನ್ನಷ್ಟೇ ತನಿಖೆಯಿಂದ ಎಲ್ಲ ಸತ್ಯಗಳು ಬೆಳಕಿಗೆ ಬರಬೇಕಿದೆ.
ಈ ಏನಿಲ್ಲ ಇವು. ಇದು ಯಾನೆ ಎತ್ತುವಂತ.